ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದೆ, ಅವಾಂತರಗಳನ್ನೇ ಸೃಷ್ಟಿ ಮಾಡ್ತಾ ಇದೆ. ಮಳೆಗೆ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರದ ಒಂದು ತಡೆಗೋಡೆ ಕೂಡ ಕುಸಿದು ಬಿದ್ದಿದೆ. ಮಳೆಯಿಂದಾಗಿ ಕುಸಿದು ಬಿದ್ದಿರುವಂತಹ ಪಾವಂಜೆ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ತಡೆಗೋಡೆ ಇದು. ಕೆಂಪು ಕಲ್ಲಿನ 5-6 ಅಡಿ ಎತ್ತರದ ತಡೆಗೋಡೆ ಮಳೆಯಿಂದಾಗಿ ಕುಸಿದು ಹೋಗಿದೆ. ಭಾರೀ ಗಾಳಿ ಸಹಿತ ಮಳೆಗೆ ಮಣ್ಣು ಸಡಿಲಗೊಂಡು ಈ ಅನಾಹುತ ಸಂಭವಿಸಿದೆ. ವಿದ್ಯುತ್ ಕಂಬ, ಬಾವಿ, ದೇಗುಲದ ಪಾರ್ಕಿಂಗ್ ಜಾಗಕ್ಕೆ ಹಾನಿಯಾಗಿದೆ. ಪಾರ್ಕಿಂಗ್ ಸ್ಥಳದಲ್ಲಿ ವಾಹನ ಇಲ್ಲದೆ ಇರೋದ್ರಿಂದ ಹೆಚ್ಚಿನ ಅನಾಹುತ ಅಂತೂ ಸಂಭವಿಸಿಲ್ಲ. ಸದ್ಯ ಮಣ್ಣು ತೆಗೆದು ಪ್ಲಾಸ್ಟಿಕ್ ಟಾರ್ಪಲ್ ಅನ್ನು ಹಾಕಿಯಲ್ಲಿ ಮುಚ್ಚಿದ್ದಾರೆ. ಸ್ಥಳದಿಂದ ನಾವು ಪ್ರತಿನಿಧಿ ಅಶೋಕ್ ಪೂಜಾರಿ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಮಳೆ ಮುಂದುವರೆದಿದೆ. ಈ ಒಂದು ಮಳೆಗೆ ದೇವಸ್ಥಾನದ ಪಕ್ಕದ ತಡೆಗೋಡೆಯೊಂದು ಕುಸಿತ ಆಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಪಾವಂಜೆ ಬಳಿ ಘಟನೆ ನಡೆದಿರುವಂಥದ್ದು. ನಾನೀಗ ಅದೇ ದೇವಸ್ಥಾನದ ಮುಂಭಾಗದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಪಾವಂಜೆಯಲ್ಲಿ ಇರ್ತಕ್ಕಂಥದ್ದು. ಇಲ್ಲೇ ದೇವಸ್ಥಾನದ ಎತ್ತರದ ಪ್ರದೇಶದಲ್ಲಿ ಇದೆ ದೇವಸ್ಥಾನ. ಇದರ ಪಕ್ಕದಲ್ಲಿ ಒಂದು ತಡೆಗೋಡೆ ಇದೆ. ಅಂದ್ರೆ ದೇವಸ್ಥಾನ ಎತ್ತರದಲ್ಲಿ ಇರೋದ್ರಿಂದಾಗಿ ಅದರ ಸುತ್ತಲೂ ತಡೆಗೋಡೆಯನ್ನು ಕಟ್ಟಲಾಗಿತ್ತು. ಆದ್ರೆ ನಿನ್ನೆ ರಾತ್ರಿಯಿಂದಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮತ್ತೆ ಧಾರಾಕಾರ ಮಳೆ ಸುರಿತಾ ಇದೆ. ಇದರ ಪರಿಣಾಮವಾಗಿ ಈ ಒಂದು ತಡೆಗೋಡೆ ಸಂಪೂರ್ಣವಾಗಿ ಕುಸಿದು ಹೋಗಿರುವಂತದ್ದು. ಮೇಲ್ಭಾಗದಲ್ಲಿ ಗಮನಿಸಬಹುದು, ಆ ಕಲ್ಲಿನ ತಡೆಗೋಡೆಯಿಂದ ಕೆಂಪು ಕಲ್ಲಿದ್ದು ಅದು ಮಣ್ಣು ಸಹಿತವಾಗಿ ಕೆಳಗೆ ಬಿದ್ದಿರುವಂತದ್ದು. ಇದರ ಜೊತೆಗೆ ಅಲ್ಲೇ ಪಕ್ಕದಲ್ಲಿದ್ದಂತ ಏನು ವಿದ್ಯುತ್ ಕಂಬ ಏನಿದೆ ಅದು ಕೂಡ ವಾಲಿಕೊಂಡು ನಿಂತಿರುವಂತದ್ದು. ಯಾವುದೇ ರೀತಿಯಿಂದ ಅಪಾಯ ಸಂಭವಿಸಿಲ್ಲ. ಯಾಕಂತ ಹೇಳಿದ್ರೆ ಈ ರಸ್ತೆಯಲ್ಲಿ ಜನರ ಓಡಾಟ ಇಲ್ಲದೆ ಇರೋದ್ರಿಂದಾಗಿ ಯಾವುದೇ ರೀತಿಯ ಅಪಾಯ ಸಂಭವಿಸಿಲ್ಲ. ಮತ್ತು ಮೇಲ್ಭಾಗದಲ್ಲಿ ಕುಸಿತ ಆಗಿರುವಂತದ್ದು. ಈಗ ಸದ್ಯಕ್ಕೆ ಆ ತಡೆಗೋಡೆ ಕುಸಿತ ಆಗಿರ್ತಕ್ಕಂಥ ಜಾಗದಲ್ಲಿ ಆ ಟರ್ಪಲ್ ಅನ್ನು ಹಾಕಿ ಇನ್ನಷ್ಟು ಕುಸಿಯದಂತೆ ನೋಡ್ಕೊಳ್ಳಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗಿನಿಂದಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಿದೆ. ಅದರಲ್ಲೂ ಮುಲ್ಕಿ ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಈಗಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾನೆ ಇದೆ. ಇನ್ನು ಈ ವಿಚಾರದ ಕುರಿತಂತೆ ಮಾತನಾಡೋದಕ್ಕೆ ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಿದ್ದಾರೆ. ಸರ್, ಇದು ಯಾವಾಗ ಆಗಿರುವಂತ ಮತ್ತೆ ಏನೇನು ಹಾನಿಯಾಗಿದೆ ಅಂತ ಹೇಳಿ.
ನಾನು ಚಂದ್ರಶೇಖರ್ ನಾನಿಲ್ ಅಂತ ವ್ಯವಸ್ಥಾಪನಾ ಸಮಿತಿ ಸದಸ್ಯನಾಗಿದ್ದೇನೆ. ನಿಮಗೆ ತಿಳಿದಿರುವಂತೆ ದಕ್ಷಿಣ ಕನ್ನಡಾದ್ಯಂತ ಮೊನ್ನೆಯಿಂದ ಈ ಮಳೆ ಬರ್ತಾ ಇದೆ. ಹಾಗಾಗಿ ಎಲ್ಲ ಕಡೆ ಇಂಥ ಘಟನೆಗಳು ನಡೀತಾ ಇದೆ. ನಾವು ಇಲ್ಲಿ ಇವತ್ತು ಬೆಳಿಗ್ಗೆ ಒಂದು 4ರಿಂದ 5 ಗಂಟೆ ಹೊತ್ತಿಗೆ ಅದು ಮೂಲೆಯ ಒಂದು 20 ಮೀಟರ್ನಷ್ಟು ಉದ್ದದ ಜಾಗ ಮೇಲ್ಗಡೆಯಿಂದ ಸ್ವಲ್ಪ ಕುಸಿತ ಕಂಡಿದೆ. ತಳಭಾಗದಲ್ಲಿ ಬೇಕಾದ ಹಾಗೆ ತಡೆಯನ್ನು ಗಟ್ಟಿಯಾಗಿ ನಾವು ಕಟ್ಟಿದ್ದೇವೆ 5 ಫೀಟ್ ಅಗಲಕ್ಕೆ. ಮೇಲ್ಭಾಗ ಕಾರಣ ಅಂತ ಹೇಳಿದರೆ, ಒಂದನೇದಾಗಿ ನೀರು ಒಳಗೆ ಸೇರಿದ್ರಿಂದ ಮತ್ತು ಈ ಒಂದು ಎರಡು ತೆಂಗಿನ ಸಸಿಗಳಿವೆ, ಈ ಗಾಳಿಗೆ ಅದರ ಒತ್ತಡಕ್ಕೆ ತಿಲುಕಿ ಅದು ಸ್ವಲ್ಪ ಜಾರಿದೆ. ಈಗಾಗಲೇ ನಾವು ಅದಕ್ಕೆ ಸೂಕ್ತವಾದಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಂಜಿನಿಯರ್ ಬರ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ ತಿಳಿಸಿದ್ದೇವೆ. ಗ್ರಾಮದ ಪಂಚಾಯತ್ನ PDO ಅದು VA ಅವರೆಲ್ಲ ಬಂದಿದ್ದಾರೆ, ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ. ಹಾಗೆ ನಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ಮುಂದಕ್ಕೆ ಆಗದಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಬೆಳಿಗ್ಗೆಯಿಂದ ಕೂಡ ಇಲ್ಲೇ ಇದ್ದೇವೆ. ದೇವರ ಗ್ರಾಮ ದೇವರಾಗಿರುವುದರಿಂದ ಯಾವುದೇ ಅವಘಡಗಳು ಇಲ್ಲಿ ನಡೆಯುವುದಿಲ್ಲ. ದೇವರ ಪೂರ್ಣ ನಮಗೆ ರಕ್ಷಣೆ ಇದೆ, ಹಾಗೆ ಆಶೀರ್ವಾದ ಕೂಡ ಇದೆ. ಭಕ್ತರು ಬರುವುದಕ್ಕೆ ಯಾವುದೇ ತೊಂದರೆ ಇಲ್ಲ, ಯಾವಾಗೂ ಕೂಡ ಇಲ್ಲಿ ಬರ್ಬೋದು. ಒಂದು.